ಇವನ್ ಮದ್ವೆ ಆಗಕ್ಕಿಂತ ಯಾವ್ದಾದ್ರು 90 ವರ್ಷದ ಮುದ್ಕೊಂಡ್ ಮದ್ವೆ ಆಗಿದ್ರೆ ಮಕ್ಕಳಾಗಿರೋವೇನೋ.
ಅಂತೂ ಒಂದು ದಡಕ್ಕೆ ಬಂದು ತಲುಪಿದಾಯಿತು ನನ್ನ ಜೀವನ ನೌಕೆ. ಅಂದಿನ ಆವೇಶದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾ ನನ್ನನ್ನು ಮಧುಕುಮಾರ್ ಸಲಹೆ ಮೇರೆಗೆ ನಾನು ಬೆಂಗಳೂರು ಬಂದಿದ್ದೆ ಒಂದು ಉತ್ತಮ ಆಯಿತು. ಈಗ ನಾನು ಚಿತ್ರಸಂಸ್ಥೆಯಲ್ಲಿ ಒಬ್ಬ ದೊಡ್ಡ ಹೀರೋ ಆಗಿದ್ದೀನಿ. ಲಕ್ಷಾಂತರ ರೂಪಾಯಿನ ಸಂಪಾದನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಪ್ರತಿ ತಿಂಗಳು ನನ್ನ ತಂದೆಯ ಹೆಸರಲ್ಲಿ 10,000 ರೂಪಾಯಿನ ಎಮೋ ಮಾಡ್ತಾ ಇದ್ದೀನಿ. ಯಾಕೆ ನಮ್ಮ ತಂದೆ ಇನ್ನು ಅದಕ್ಕೆ ಪ್ರತ್ಯುತ್ತರ ಬರೆದಿಲ್ಲ? ಓ, ಎಲ್ಲೋ ನನ್ನ ಮೇಲೆ ಬೇಜಾರಿರಬೇಕು ಅಂತ ಕಾಣಿಸುತ್ತೆ. ಇರಲಿ, ಈ ಸಾರಿ ನಮ್ಮ ತಾಯಿ ಹತ್ರ ಎಮೋ ಕಳಿಸ್ತೀನಿ. ಕರುಣಾಮಯಾದ ನನ್ನ ತಾಯಿ ನನಗೆ ಒಂದು ಪತ್ರ ಬರೆದ್ರೂ ಬರಿಬೋದು. ಅದೇ ಸರಿ ಅನಿಸುತ್ತೆ. ನಾನು ಬರ್ತೀನಿ.
ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ, ಅವನ ಸೂತ್ರದಲ್ಲಿದೆ, ಅವನ ಸೂತ್ರದಲ್ಲಿದೆ.
ಏನೇ ಈ ರೀತಿ ಕಣ್ಣೀರ್ ಹಾಕ್ತಾ ನಿಂತ್ಕೊಂಡ್ರೆ ನೀರೇನ್ ನಿಮ್ಮಪ್ಪ ತಗೊಂಡ್ಬರ್ತಾನ? ಬೇಗ ಕೆಲಸ ಮಾಡಿ ಮುಗ್ಸಕ್ಕಾಗಲ್ವೇನೆ ಗಯ್ಯಾಳಿ.
ನೋಡಮ್ಮ, ಹೊಡಿಬೇಡಮ್ಮ, ನೀನು ಹೇಳಿದ ಕೆಲಸ ಎಲ್ಲ ಬೇಗ ಮಾಡಿ ಮುಗಿಸ್ತೀನಿ.
ಆಹಾ, ಮುಗಿಸ್ತಾಳಂತೆ ಮುಗಿಸ್ತಾಳೆ. ಎಲ್ಲಿಯ ಮುದಿಯ?
ನೋಡು, ನನ್ನನ್ನು ಬೇಕಾದ್ರೆ ಏನು ಬೇಕಾದ್ರೂ ಬೈಸ್ಕೊಂತೀನಿ, ಆದರೆ ನಿಮ್ಮ ಮಾವನವ್ರು ಮಾತ್ರ ಹಾಗೆಲ್ಲ ಕರಿಬೇಡ.
ಹಾ, ಕರಿಬಾರ್ದಾ? ಈ ಮನೇಲಿ ತಿನ್ಬೇಕು ಅಂದ್ರೆ ದುಡಿಬೇಕು. ಬಿಟ್ಟಿ ಕುಳ್ ತಿನ್ನೋದಕ್ಕೆ ಈ ಮನೇನು ಛತ್ರ ಅಲ್ಲ ಅಥವಾ ಧರ್ಮಶಾಲೆನೂ ಅಲ್ಲ. ಈ ಮನೇಲಿ ಇರ್ಬೇಕು ಅಂದ್ರೆ ದುಡಿಬೇಕು, ದುಡಿದ್ಮೇಲೆ ಊಟ ತಿನ್ಬೇಕು. ಆಗಲ್ಲ ಅಂದ್ರೆ ಈ ಮನೆ ಬಿಟ್ಟು ಹೋಗ್ತಾ ಇರ್ರಿ.
ಮನೆ ಬಿಟ್ಟು ಹೋಗು ಅಂದ್ರೆ ನಾನು ಎಲ್ಲಿಗಮ್ಮ ಹೋಗ್ಲಿ?
ಎಲ್ಲಿಗೆ ಹೋಗ್ಲಿ ಅಂದ್ರೆ ಎಲ್ಲಾದ್ರೂ ಹಾಳಾಗ್ ಸಾಯ್ರಿ.
ಅಪ್ಪ ಪುಣ್ಯಾತ್ಮ, ಎಲ್ಲಿಗೆ ಹೋಗಿದ್ದಪ್ಪ? ನಾನ್ ನಿನಗೆ ಗ್ಯಾಸ್ ತಗೊಂಬರಕ್ ಹೇಳ್ದೆ, ತಗೊಂಬಂದ? ತಗೊಂಬಂದ?
ಛಾಯಾ, ಗ್ಯಾಸ್ ತುಂಬಿಸಕ್ ಮಾತ್ರ ಹಣ ಕೊಟ್ಟಿದೆ ಕಣಮ್ಮ, ಆಟೋ ಚಾರ್ಜ್ ಕೊಟ್ಟಿರಲಿಲ್ಲಮ್ಮ.
ಅಯ್ಯೋ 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 ಅಯ್ಯೋ, ಎಷ್ಟು ಸುಳ್ಳು ಹೇಳ್ತೀಯೋ ಮುದಿಯ! ನಿನ್ ಕೈ ಕೊಟ್ಟಿರ್ಲಿಲ್ವಾ? ನೀನೇ ಏನಾರು ಮಾಡಿ ತಿನ್ಕೊಂಡ್ರಬೇಕು. ತಗೋ, ಹೋಗಿ ಗ್ಯಾಸ್ ತಗೊಂಬ. ಸಿಕ್ಕಳು ಅಂತ ಇಲ್ಲೇ ಚಕ್ಕೊಂದ ಆಡ್ತಾ ನಿಲ್ಬೇಡಿ. ನೀನು ಇಲ್ಲೇ ಹಾಲು ಕಿರ್ತಾ ನಿಲ್ಬೇಡ. ಒಳಗೋಗಿ ನನ್ನ ಎರಡು ಸೀರೆ ಇದೆ, ನೀಟಾಗಿ ವಾಶ್ ಮಾಡಿ ಐರನ್ ಮಾಡಿ ನೀಟಾಗಿ ಫೋಲ್ಡ್ ಮಾಡಿಡು. ನಾನು ಸ್ವಲ್ಪ ಹಾಲು ಕುಡಿಸ್ಬರ್ತೀನಿ ನನ್ನ ಮಗನ್ಗೆ. ಆಯ್ತಾ? ಆಯ್ತಾ?
ಆಯ್ತಮ್ಮ,
ಹಾ.
ನೋಡಿದ್ರ ರೀ ಹೇಗೆಲ್ಲ ಮಾತಾಡ್ತಾ ಇದ್ದಾಳೆ ಅಂತ. ನಾವಿನ್ನು ಎಷ್ಟು ದಿವಸ ಈ ನರಕ ಯಾತಲಿ ಬದುಕ್ಬೇಕ್ರಿ ರೀ? ಹೇಳ್ರಿ ಹೇಳಿ.
ಏನು ಯೋಚನೆ ಮಾಡಬೇಡ ರೇಣುಕಾ.
ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ಈ ಕಂಗಳು ಮಂಜಾದರೆ ನಾ ತಾಳೆನು ಭಯ ಬಿಡು ಸದಾ.
ಆದ್ರೂ ರೀ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಈ ಹೆತ್ತ ಅಪ್ಪ ಅಮ್ಮನ ಈ ರೀತಿ ಹಿಂಸೆ ಮಾಡ್ತಾ ಇದ್ದಾನಲ್ಲ, ಇದು ಯಾವ ರೀತಿ ನ್ಯಾಯ ರೀ?
ರೇಣುಕಾ, ರೇಣುಕಾ, ಸ್ವಲ್ಪ ಹೊಟ್ಟೆ ಹಸುವಾಗ್ತಾ ಇದೆ ಕಣೆ, ಅನ್ನ ಇದ್ರೆ ತಗೊಂಡ್ ಬಾರೆ.
ಯಾಕ್ರಿ ರಾತ್ರಿ ಊಟ ಮಾಡಿಲ್ವೇನ್ರಿ?
ಇಲ್ಲ ರೇಣುಕಾ, ಇಲ್ಲ, ಛಾಯ ಕೊಟ್ಟೆ ಇಲ್ಲ ಕಣೆ.
ಆಯ್ತು ರೀ, ತಗೊಂಡ್ ಬರ್ತೀನಿ.
ಎಷ್ಟ್ ದಿನದಿಂದ ನಡೀತಾ ಇದೆ ಈ ಕಳ್ಳಾಟ? ಈ ಊರ್ದವ್ರು ಏನ್ ತಿಳ್ಕೊಬೇಕು? ಅವ್ರ ಮನೆ ಸೊಸೆ ಊಟಕ್ಕೆ ಕೊಡ್ತಾ ಇಲ್ಲ ಅಂತ ನನ್ನ ಮಾನ ಮರ್ಯಾದೆ ತೆಗಿಬೇಕು ಅನ್ಕೊಂಡಿದ್ಯೇನೆ? ಇನ್ನೊಂದ್ಸರಿ ಈ ರೀತಿ ಮಾಡಿದ್ರೆ ಒಂದ್ ಹೊತ್ತು ಊಟನೂ ಕಿತ್ಕೋಬೇಕಾಗತ್ತೆ, ಹುಷಾರ್. ಹೇಳಿದ ಅರ್ಥ ಆಯ್ತಾ? ಅರ್ಥ ಆಯ್ತಾನೆ?
ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಹೆತ್ತು ನಿತ್ಯ ಅತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ.
ರೇಣುಕಾ, ಎಲ್ಲ ದೈವಲೀಲೆ ರೇಣುಕಾ.
ಏ ದೈವಜ್ಞಾನಿ, ಹೋಗಿ ಗ್ಯಾಸ್ ಗ್ಯಾಸಿವೇನೋ?
ಕೇಳಿಸ್ತಪ್ಪ, ಕೇಳಿಸ್ತ. ಸಕಿಲ ಮಾತ್ರ ಗ್ಯಾಸ್ ತುಂಬಿಸಕ್ ಮಾತ್ರ ಹಣ ಕೊಟ್ಟಿದ್ಲು ಕಣಪ್ಪ. ಚಾಯ ಗ್ಯಾಸ್ ತುಂಬಿಸಕ್ ಮಾತ್ರ ಹಣ ಕೊಟ್ಟಿದ್ಲು ಕಣಪ್ಪ. ಆದ್ರೆ ಆಟೋ ಚಾರ್ಜ್ ಕೊಟ್ಟಿರ್ಲಿಲ್ಲಪ್ಪ. ಅದಕ್ಕೆ ನೀನು ಬರ್ಲಿ ಅಂತ ಕಾಯ್ತಾ ಇದ್ದೆ ಕಣಪ್ಪ.
ಅಲ್ಲ, ಹೀಗೆ ಮೂರೊತ್ತು ತಿಂತಾ ಇದೆಯಲ್ಲ ಮಂಕ್ರಿ ಮಂಕ್ರಿ, ಕೈ ಕಾಲೇನು ಸಮದಾಗಿದ್ದೆ ನಿನ್ಗೆ? ಏ ನಡ್ಕಲ್ಲ ಗ್ಯಾಸ್ ತಗೋ. ಈಗ ಇಲ್ಲೇ ಸಮಯ ಸಾಧಿಸಿ ಕೂತ್ಕ ಮಾತಾಡ್ತಿರಲ್ಲ, ಕೆಲಸ ನಿಮ್ಮಪ್ಪ ಮಾಡೋದೇನೋ? ಏಯ್, ಎಷ್ಟೋ ದಿನ ಹೇಳಿಲ್ಲ ನಿನ್ಗೆ ನಾನು ಇದ್ದಾಗ ಏನಂತ ಹೇಳಿ?
ತರ್ತೀನಪ್ಪ, ತರ್ತೀನಿ. ರೇಣುಕಾ, ನಾನು ಸಿಲಿಂಡರ್ ತಗೊಂಡು ಬರ್ತೀನಿ. ನಿನಗೆ ನೀರು ತುಂಬಿಸಿ ನಾನು ಸಿಲಿಂಡರ್ ತಗೊಂಡು ಬರ್ತೀನಿ. ಬಾರೆ ಹೋಗೋಣ.
ನನ್ನವರು ಯಾರು?